ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ದಿನಕ್ಕೊಂದು ಆತ್ಮೀಕ ಕಥೆಗೆ ಸ್ವಾಗತ. ಈ ದಿನ ಕೂಡ ಒಂದು ಆತ್ಮೀಕ ಕಥೆಯನ್ನ ನಾವು ನೋಡೋಣ. ಸತ್ಯವನ್ನ ಹೇಳಿದ ಖೈದಿ. ವಿಜಯನಗರದ ಸಾಮ್ರಾಜ್ಯವನ್ನ ಆಳಿದ ಅರಸನು ಒಂದು ಸಾರಿ ಸೆರೆಮನೆಯಲ್ಲಿದ್ದಂಥ ಖೈದಿಗಳನ್ನು ಸಂದರ್ಶಿಸಲು ಹೋಗಿದ್ದರು. ಅಲ್ಲಿ ಕೋಣೆಯಲ್ಲಿ 5 ಖೈದಿಗಳು ಸರಪಣಿಯಿಂದ ಕಟ್ಟಲ್ಪಟ್ಟಿರುವುದನ್ನು ಅರಸನು ಕಂಡನು. ಅರಸನು ಅವರ ಬಳಿಯಲ್ಲಿ ಹೋಗಿ, ನೀವು ಯಾವ ಕಾರಣಕ್ಕೆ ಈ ಸೆರೆಮನೆಗೆ ಬಂದಿದ್ದೀರಾ ಎಂಬುದಾಗಿ ಒಬ್ಬೊಬ್ಬರನ್ನ ಕೇಳಿದನು. ಒಬ್ಬ ಹೇಳಿದ, ಅರಸನೇ, ನಾನು ಯಾವುದೂ ತಪ್ಪು ಮಾಡಲಿಲ್ಲ. ಸುಳ್ಳು ಸಾಕ್ಷಿಯನ್ನು ನಂಬಿ ನ್ಯಾಯಾಧಿಪತಿಯು ನನ್ನನ್ನು ಈ ಸೆರೆಮನೆಗೆ ಹಾಕಿದ್ದಾರೆ. ಎರಡನೇ ಕೈದಿಯನ್ನು ಅರಸನು ಕೇಳಿದ, ನೀನ್ಯಾಕಪ್ಪ ಇಲ್ಲಿ ಬಂದಿದ್ದೀಯಾ? ಆ ಕೈದಿ ಹೇಳ್ದ, ಅರಸನೇ, ನನ್ನ ಮೇಲೆ ಹೊಟ್ಟೆ ಕಿಚ್ಚು ಪಟ್ಟು ನನ್ನನ್ನು ಅನ್ಯಾಯವಾಗಿ ಈ ಸೆರೆಮನೆಗೆ ಕಳಿಸಿದ್ದಾರೆ. ಮೂರನೇ ಕೈದಿಯನ್ನು ನೋಡಿ ಕೇಳಿದ ಅರಸ, ನೀನ್ಯಾಕಪ್ಪ ಈ ಸೆರೆಮನೆಗೆ ಬಂದಿದ್ದೀಯಾ? ಅವನು ಹೇಳ್ದ, ಅರಸನೇ, ನಾನು ಅಲಕ್ಷ್ಯದಿಂದಲೇ ಇಲ್ಲಿಗೆ ಬಂದು ಶಿಕ್ಷೆಯನ್ನ ಅನುಭವಿಸುತ್ತಿದ್ದೇನೆ. ನಾಲ್ಕನೇ ಕೈದಿಗೆ ಕೇಳ್ದ, ಯಾಕಪ್ಪ ನೀನು ಈ ಸೆರೆಮನೆಗೆ ಬಂದಿದ್ದೀಯಾ? ಆಗ ನಾಲ್ಕನೇ ಕೈದಿ ಹೇಳ್ದ, ಅರಸನೇ, ನನ್ನ ಶತ್ರುಗಳು ಬೇಕೆಂದು ನನ್ನ ಮೇಲೆ ಅಪರಾಧ ಹೊರಿಸಿ, ಇಲ್ಲ ಸಲ್ಲದ ಅಪರಾಧವನ್ನು ಹೊರಿಸಿ ನನ್ನನ್ನು ಈ ಸೆರೆಮನೆಗೆ ಕಳಿಸಿಕೊಟ್ಟಿದ್ದಾರೆ. ಐದನೆಯ ಕೈದಿ ಏನು ಮಾತನಾಡದೆ ಮೌನವಾಗಿ ಕುಳಿತುಕೊಂಡಿದ್ದ. ಅವನು ನೋಡುವುದಕ್ಕೆ ತಾನು ಪ್ರತಿಪಾದಿಸುವಂಥ ಒಬ್ಬ ವ್ಯಕ್ತಿಯಾಗಿ ಐದನೆಯ ಕೈದಿ ಕಾಣಲಿಲ್ಲ. ಆಗ ಅರಸನು ಆ ಐದನೆಯ ಕೈದಿಯನ್ನು ನೋಡಿ ಕೇಳಿದ, ನೀನು ಯಾಕಪ್ಪ ಈ ಸೆರೆಮನೆಗೆ ಬಂದಿದ್ದೀಯಾ? ಆಗ ಐದನೆಯ ಕೈದಿ ಹೇಳ್ದ, ಪ್ರಭುವೇ, ಅರಸನೇ, ನಾನು ಕಳ್ಳತನ ಮಾಡಿದೆ. ಆದುದರಿಂದ ನಾನು ಮಾಡಿದ ತಪ್ಪಿಗಾಗಿ ನಾನು ಈ ಸೆರೆಮನೆಯಲ್ಲಿ ಇದ್ದೇನೆ. ಇದು ನ್ಯಾಯವಾದದ್ದು. ಆದ್ದರಿಂದ ನಾನು ತಮ್ಮಿಂದ ಕ್ಷಮೆ ಕೇಳುವುದು ಸರಿಯಲ್ಲ ಎಂಬುದಾಗಿ ಆ ಒಂದು ಕಾರಣಕ್ಕೆ ನಾನು ಮೌನವಾಗಿ ಕುಳಿತಿದ್ದೇನೆ ಅರಸನೇ ಎಂಬುದಾಗಿ ಹೇಳಿದ.
ಇದನ್ನು ಕೇಳಿದಂಥ ಅರಸನು ಹೇಳಿದ, ಇತರ ನಿರಪರಾಧಿಗಳ ಮಧ್ಯದಲ್ಲಿ ಈ ಅಪರಾಧಿ ಇದ್ದರೆ ಇನ್ನೂ ಕೆಟ್ಟು ಹೋಗುವನು ಎಂಬುದಾಗಿ ಹೇಳಿ ಈ ಐದನೇ ಕೈದಿಯನ್ನ ಬಿಡುಗಡೆ ಮಾಡಿರಿ ಎಂಬುದಾಗಿ ವ್ಯಂಗ್ಯವಾಗಿ ಹೇಳಿ ಆ ಐದನೇ ಕೈದಿಯನ್ನ ಸೆರೆಮನೆಯಿಂದ ಬಿಡುಗಡೆಗೊಳಿಸಿದ. ಪ್ರೀತಿಯ ದೇವ ಮಕ್ಕಳೇ, ಜ್ಞಾನೋಕ್ತಿ 28:13 ವಾಕ್ಯ ಹೇಳುತ್ತದೆ, ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಡುವವನಿಗೆ ಕರುಣೆ ದೊರೆಯುವುದು. ನೋಡ್ರಿ, ಆ ಕೈದಿ ಸತ್ಯವನ್ನ ಮಾತನಾಡಿದ್ದರಿಂದ ಅವನಿಗೆ ಬಿಡುಗಡೆ ದೊರೆಯಿತು. ಅದಕ್ಕೆ ಸತ್ಯವೇದ ತಿಳಿಸ್ತದೆ, ಸತ್ಯವನ್ನ ತಿಳಿದುಕೊಳ್ಳ್ರಿ, ಸತ್ಯ ನಿಮ್ಮನ್ನ ಬಿಡುಗಡೆ ಮಾಡುವುದು. ನಮ್ಮ ಜೀವಿತದಲ್ಲಿ ಕೂಡ ಅನೇಕ ಸಾರಿ ನಾವು ಪಾಪ ಮಾಡಿದ್ದೇವೆ, ನಾವು ದ್ರೋಹಿಗಳಾಗಿದ್ದೇವೆ, ಅಶುದ್ಧ ತುಂಬಿದ ಈ ಲೋಕದಲ್ಲಿ ನಾವು ಕೆಟ್ಟವರಾಗಿದ್ದೇವೆ. ಆದರೆ ನಮ್ಮ ಪಾಪವನ್ನು ಮರೆ ಮಾಡದೆ ನಮ್ಮ ಪಾಪವನ್ನು ಅರಿಕೆ ಮಾಡಿ ಯೇಸುವಿಗೆ ಒಪ್ಪಿಸಿಕೊಟ್ಟು, ಯೇಸುವೇ ನನ್ನ ಪಾಪವನ್ನು ಕ್ಷಮಿಸು, ನನ್ನನ್ನು ಬಿಡುಗಡೆಗೊಳಿಸೆಂಬುದಾಗಿ ಹೇಳಿದರೆ, ಆ ಅರಸನ ಹಾಗೆ, ಆ ಕೈದಿ ಬಿಡಿಸಿದ ಹಾಗೆ ಈ ದಿನ ಕೂಡ ದೇವರು ಪಾಪದಿಂದ ಅನೇಕರನ್ನು ಬಿಡುಗಡೆಗೊಳಿಸಲು ಶಕ್ತನಾಗಿದ್ದಾನೆ. ಹಾಗಾದರೆ ಸತ್ಯವನ್ನೇ ನಾವು ಹೇಳೋಣ, ನಮ್ಮ ಪಾಪವನ್ನು ಅರಿಕೆ ಮಾಡೋಣ. ಕರ್ತನು ಈ ಆತ್ಮೀಕ ಕಥೆಯಿಂದ ನಿಮ್ಮನ್ನು ಆಶೀರ್ವದಿಸಲಿ. ಇನ್ನೊಂದು ಆತ್ಮೀಕ ಕಥೆಯೊಂದಿಗೆ ನಿಮ್ಮನ್ನು ಸಂಧಿಸುತ್ತೇನೆ. ನಿಮ್ಮ ಸಹೋದರ ಪೌಲ್ ಜಾಯ್. ಶುಭ ದಿನ.